Hello friends, welcome to Bhavya R Gowda YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದರೆ ಎಗ್ ಬಿರಿಯಾನಿನ ನಾನು ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ನೋಡ್ಕೊಬರೋಣ ಬನ್ನಿ.
eggbiryani ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ ಅರ್ಧ ಕೆ ಜಿ ಅಕ್ಕಿನ ಹಾಫ್ ಆನ್ ಅವರ್ ಮುಂಚೆನೇ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಐದು ಮೊಟ್ಟೆಯನ್ನು ತೊಗೊಂಡಿದ್ದೀನಿ, ಎರಡು ಟೊಮೊಟೊನ ತೊಗೊಂಡಿದ್ದೀನಿ, ಹಾಗೆ ಎರಡು ಈರುಳ್ಳಿಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಮೊಸರನ್ನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ನಾನಿಲ್ಲಿ ಬಟಾಣಿಯನ್ನು ಹಾಕ್ಕೋತಾ ಇದ್ದೀನಿ, ಹಸಿ ಬಟಾಣಿಯನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರದ ಪುಡಿ, ಸ್ವಲ್ಪ ಅಡಿಗೆ ಎಣ್ಣೆ, ಹಾಗೆ ಒಂದು ಕಪ್ ಆಗುವಷ್ಟು ಪುದೀನ, ಹಾಗೆ ನಾಲ್ಕೈದು ಹಸಿರು ಮೆಣಸಿನ್ಕಾಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಅರ್ಧ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಮಸಾಲ ಐಟಮ್ನ ತೊಗೊಂಡಿದ್ದೀನಿ, ಪಲಾವ್ ಮಸಾಲ ಐಟಮು, ಎಲೆ, ಚಕ್ಕೆ, ಲವಂಗ, ಮೆಣಸು, ಸೋಂಪು, ಜಾಪತ್ರೆ, ಜಾಕಾಯಿ, ಅನಾನಸ್ ಹೂವು. ಆಮೇಲೆ ಇಲ್ಲಿ ನಾನು ಒಣಗಿರುವಂತಹ ಕಸ್ತೂರಿ ಮೇಥಿಯನ್ನು ತೊಗೊಂಡಿದ್ದೀನಿ. ಇದಿಷ್ಟು eggbiryani ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಯಾವುದನ್ನು ರುಬ್ಬಿ ಮಾಡ್ತಾ ಇಲ್ಲ, ಎಲ್ಲ ಹಾಗೆ ಹಚ್ಚಿ ಹಾಕಿ ಮಾಡ್ತಾ ಇರೋದು. ಸೊ ಬನ್ನಿ ಫ್ರೆಂಡ್ಸ್, ಇವಾಗ eggbiryani ಮಾಡೋದು ಹೇಗೆ ಅಂತ ನೋಡೋಣ. ನಾನಿವತ್ತು ಅರ್ಧ ಕೆ ಜಿ ಹಾಕಿ ಎಗ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ತೊಗೊಂಡಿರುವಂತಹ ಮೊಟ್ಟೆ ಐದು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತೊಗೋಬಹುದು. ಇವಾಗ ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾವು ಮಸಾಲ ಐಟಮ್ ಏನು ತೊಗೊಂಡಿದ್ವಿ, ಪಲಾವ್ ಮಸಾಲ, ಅದನ್ನು ಹಾಕ್ಕೋಬೇಕಾಗತ್ತೆ. ಎಣ್ಣೆ ಕಾದಿದೆ. ಇವಾಗ ನಾನಿಲ್ಲಿ ಪಲಾವ್ ಎಲೆ, ಚಕ್ಕೆ, ಲವಂಗ, ಅನಾನಸ್ ಹೂವು, ಏಲಕ್ಕಿ ಏನೇನು ತೊಗೊಂಡಿದ್ದೆ ಅದನ್ನೆಲ್ಲ ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ನಾನಿವತ್ತು ಅಡುಗೆ ಮಾಡೋದಕ್ಕೆ ಕಡಲೆಕಾಯಿ ಎಣ್ಣೆನ ಬಳಸ್ತಾ ಇದ್ದೀನಿ. ಇವನ್ ಕಡಲೆಕಾಯಿ ಎಣ್ಣೆಲಿ ಕೂಡ ಅಡುಗೆ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಗಾಣದಲ್ಲಿ ಬಿಡಿಸಿರುವಂತಹ ಎಣ್ಣೆ, ಪ್ಯೂರ್ ಕಡಲೆಕಾಯಿ ಎಣ್ಣೆ. ಇವಾಗ ಅದೆಲ್ಲ ಫ್ರೈ ಆಗಿದೆ. ಹಚ್ಚಿರುವಂತಹ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ.
ಈರುಳ್ಳಿಯನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮರೂನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲೇ ಈರುಳ್ಳಿಯನ್ನ ಫ್ರೈ ಮಾಡ್ಕೊಳ್ಳಿ. ಕಡಲೆಕಾಯಿ ಎಣ್ಣೆ ಹಾಕಿದಾಗ ನಮಗೆ ಈ ಥರ ನೊರೆ ನೊರೆ ಬರುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಈರುಳ್ಳಿ ನೋಡಿ ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ. ಇವಾಗ ನಾವು ಹಸಿರು ಮೆಣಸಿನ್ಕಾಯಿನ ಹಾಕೋಬೇಕಾಗತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಹಚ್ಚಿಟ್ಟಿರುವಂತಹ ಪುದೀನ ಸೊಪ್ಪನ್ನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಉಳಿಸ್ಕೊಂತೀನಿ, ಲಾಸ್ಟಿಗೆ ಗಾರ್ನಿಷಿಗೆ ಬೇಕಾಗುತ್ತೆ ಅಂತ. ಹಾಗೆ ಇಲ್ಲಿ ಕೊತ್ತಂಬರಿನೂ ಸಹ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಉಳಿಸ್ಕೊಂತೀನಿ, ಲಾಸ್ಟಿಗೆ ಗಾರ್ನಿಷಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಚೆನ್ನಾಗಿ ಅದನ್ನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ನೋಡಿ, ಹಸಿ ವಾಸನೆ ಹೋಗಿ ಎಣ್ಣೆ ಬಿಟ್ಕೊತಾ ಇದೆ. ಸೊ ಇವಾಗ ನಾವು ಹಸಿ ಬಟಾಣಿಯನ್ನ ಹಾಕೊಳ್ಳೋಣ. ಹಸಿ ಬಟಾಣಿನೂ ಅಷ್ಟೇ ಒಂದ್ ಎರಡು ನಿಮಿಷ ಫ್ರೈ ಮಾಡಿ ಆಯಿಲಲ್ಲಿ, ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ. ಹಸಿ ಬಟಾಣಿ ಹಾಕಾದ್ಮೇಲೆ ಹೆಚ್ಚಿರುವಂತಹ ಟೊಮೊಟೊನ ನಾನು ಆ್ಯಡ್ ಮಾಡ್ಕೋತಿದ್ದೀನಿ. ಟೊಮೊಟೊನು ಅಷ್ಟೇ ಹೈ ಫ್ಲೇಮಲ್ಲಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವು ಅದನ್ನ ಬೇಯಿಸ್ಕೋಬೇಕಾಗುತ್ತೆ, ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಟೊಮೊಟೊನ ಆ್ಯಡ್ ಮಾಡಾದ್ಮೇಲೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಅರ್ಶಿನದ ಪುಡಿಯನ್ನ ಹಾಕೋತಾ ಇದ್ದೀನಿ. ಅದೆರಡು ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅರ್ಶಿನದ ಪುಡಿ ಮತ್ತೆ ಉಪ್ಪು ಹಾಕೋದ್ರಿಂದ ಟೊಮೊಟೊ ಬೇಗನೆ ಸಾಫ್ಟ್ ಆಗುತ್ತೆ. ಇದು ಗ್ರೇವಿ ಟೆಕ್ಸ್ಚರ್ ಫಾರ್ಮ್ ಆಗೋವರೆಗೂ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗೆ ಫ್ರೈ ಆಗಿ ಆಯಿಲ್ ಬಿಡಬೇಕು, ಅಲ್ಲಿವರೆಗೂ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ತುಂಬ ಸಾಫ್ಟ್ ಆಗಬೇಕು.
ಬಿರಿಯಾನಿನ ಟೊಮೊಟೊ ಹಾಕ್ತಿರನೂ ಮಾಡ್ಬೋದು ಆ್ಯಂಡ್ ಟೊಮೊಟೊ ಹಾಕಿ ಕೂಡ ಮಾಡ್ಬೋದು. ಎರಡೂ ಕೂಡ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಾನಿವತ್ತು ಟೊಮೊಟೊ ಹಾಕಿ ಎಗ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಟೊಮೊಟೊ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿದು ಹಸಿ ವಾಸನೆ ಹೋಗಿದೆ. ಇವಾಗ ಇಲ್ಲಿ ಮಸಾಲ ಐಟಮ್ಗಳನ್ನ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ತಗೊಂಡಿರುವಂತಹ ಧನಿಯಾನ ಹಾಕೋತಾ ಇದ್ದೀನಿ. ಹಾಗೆ ಗರಂ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಹಾಗೆ ಚಿಲ್ಲಿ ಪೌಡರನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂತಂದ್ರೆ ಜಾಸ್ತಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ಒಂದು ಸ್ಮಾಲ್ ಕಪ್ಪಲ್ಲಿ ನೀರನ್ನ ಹಾಕೋತಾ ಇದ್ದೀನಿ. ನೋಡಿ, ಸಾಫ್ಟಾಗಿ ಗ್ರೇವಿ ಟೆಕ್ಸ್ಚರ್ ಫಾರ್ಮ್ ಆಗ್ತಿದೆ. ಇದನ್ನ ಒಂದು ಐದು ನಿಮಿಷ ಹೈ ಫ್ಲೇಮಲ್ಲೇ ತಿರುಗಿಸ್ತಾ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ಅವಾಗ ಅದು ಮಸಾಲೆ ಹಾಕಿರುವಂಥದ್ದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ನಾವು ಅಡುಗೆ ಮಾಡಬೇಕಾದ್ರೆ ಎಲ್ಲಾನು ರೆಡಿ ಮಾಡ್ಕೋಬೇಕಾದ್ರೆ, ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡ್ಕೋಬೇಕಾದ್ರೆ ಅಕ್ಕಿನ ತೊಳೆದು ನೆನೆ ಹಾಕ್ಬಿಡ್ಬೇಕಾಗುತ್ತೆ. ಅವಾಗ ಅರ್ಧ ಗಂಟೆ ಅದು ನೆಂದಾಗ ನಮಗೆ ಜಾಸ್ತಿ ನೀರು ಹಾಕೋ ಬೇಕಾಗಿರಲ್ಲ ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಆವಾಗಲೇ ನೆನೆ ಹಾಕಿದ್ದೆ. ಇವಾಗ ಅಕ್ಕಿನ ತೊಳೆದು ಹಾಕ್ತಾ ಇದ್ದೀನಿ. ಇವಾಗ ಅದನ್ನು ಅಷ್ಟೇ ಚೆನ್ನಾಗಿ ಅಕ್ಕಿಗೆ ಮಸಾಲ ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ತೊಳೆದು ಹಾಕಿದ್ಮೇಲೆ ಫ್ಲೇಮ್ನ ಲೋ ಮಾಡಬೇಕಾಗುತ್ತೆ. ಆ ಲೋ ಫ್ಲೇಮಲ್ಲೇ ಅಕ್ಕಿಗೆ ಮಸಾಲೆ ಹಿಡಿಯೋ ಥರ ಬಿಡಬೇಕಾಗುತ್ತೆ. ಒಂದು ಐದು ನಿಮಿಷ ಬಿಟ್ಟಾದ್ಮೇಲೆ ಅದು ಅಕ್ಕಿ ಕಲರ್ ಚೇಂಜ್ ಆಗುತ್ತೆ. ಈಗ ಅಕ್ಕಿ ಹಾಕಿದಾಗ ನಾವು ಮೊಸರನ್ನ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಒಂದು ಸ್ಮಾಲ್ ಕಪ್ಪಲ್ಲಿ ತೊಗೊಂಡಿದ್ದೆ, ಆ ಮೊಸರನ್ನ ಇಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಗೆ ನಾವು ಅಕ್ಕಿ ನೆನೆ ಹಾಕಿರ್ತೀವಲ್ಲ, ಅದು ನೆಂದು ಎಷ್ಟು ಹೆಚ್ಚಿರುತ್ತೋ ಅದರಷ್ಟೇ ನಾವು ಬಿಸಿನೀರನ್ನು ತಗೋಬೇಕಾಗುತ್ತೆ. ನಾನು ಈ ಸೈಡಲ್ಲಿ ಬಿಸಿನೀರನ್ನು ಇಟ್ಕೋತಾ ಇದ್ದೀನಿ. ಇನ್ನೊಂದು ಸೈಡಲ್ಲಿ ಅದೇ ಪಾತ್ರೆಯಲ್ಲಿ ಬಿಸಿನೀರನ್ನು ಕಾಯೋಕ್ಕೆ ಇಟ್ಟಿದ್ದೀನಿ. ಐದು ನಿಮಿಷ ಆಯಿತು ನೋಡಿ, ಅಕ್ಕಿ ಕಲರ್ ಚೇಂಜ್ ಆಗಿದೆ. ಈ ರೀತಿ ಬಿಡೋದ್ರಿಂದ ನಾವು ಹಾಕಿರುವಂತಹ ಎಲ್ಲ ಮಸಾಲೆ ಅಕ್ಕಿಗೆ ಹಿಡ್ಕೊಳ್ಳುತ್ತೆ. ನಾನು ಆದಷ್ಟು ಈ ಮೆಥಡ್ನೇ ಫಾಲೋ ಮಾಡ್ತೀನಿ. ಮಸಾಲೆ ಹಾಕ್ಬಿಟ್ಟು ಅಕ್ಕಿ ಅನ್ನ ರೈಸ್ ಬಾತ್ ಹಾಕೋದಕ್ಕೆ, ಬಿರಿಯಾನಿ ಆಗೋದಕ್ಕೆ ಎಷ್ಟು ನೀರು ಬೇಕೋ ಮೊದಲೇ ಹಾಕ್ಬಿಟ್ಟು ಕುದ್ದು ಆದಮೇಲೆ ನಾನು ಅಕ್ಕಿನ ಹಾಕಕ್ಕೆ ಹೋಗಲ್ಲ, ಮೊದಲೇ ಅಕ್ಕಿಯನ್ನು ಹಾಕ್ಕೊತೀನಿ ನಾನು. ಅದರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ. ಈ ಥರ ಮಾಡೋದಕ್ಕೂ ಮತ್ತು ಆ ಥರ ಮಾಡೋದಕ್ಕೂ ಇದೇ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ಇವಾಗ ನಾನಿಲ್ಲಿ ಕಸ್ತೂರಿ ಮೇಥಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಸ್ತೂರಿ ಮೇಥಿ ಹಾಕೋದ್ರಿಂದ ಅಂತೂ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವನ್ ಯಾವುದೇ ರೈಸ್ ಬಾತಿಗೆ ಆದರೂ ಅಷ್ಟೇ ನೀವು ಹಸಿ ಮೆಂತ್ಯ ಕೂಡ ಯೂಸ್ ಮಾಡ್ಬೋದು. If in case ಹಸಿ ಹಸಿ ಮೆಂತ್ಯ ಬೇಡ ಅಂತಂದರೆ ಕಸ್ತೂರಿ ಮೇಥಿನ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ನಾನಿಲ್ಲಿ ಬಿಸಿನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಇವಾಗ ನೀಟಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಫ್ಲೇಮ್ನ ಹೈ ಮಾಡಬೇಕಾಗುತ್ತೆ. ನೋಡಿ, ಅಡುಗೆ ಮಾಡೋದಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಿಸ್ಟಮ್ಯಾಟಿಕ್ ಆಗಿ ತುಂಬ ನೀಟಾಗಿ ಅಡುಗೆ ಮಾಡಿ ಅದು ರುಚಿ ಚೆನ್ನಾಗಿ ಬಂದು ತಿಂದವರು ಇಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಆಗುವಂತಹ ಖುಷಿನೇ ಬೇರೆ. ಅದಕ್ಕೆ ಆದಷ್ಟು ನಾವು ಅಡುಗೆ ಮಾಡಬೇಕಾದ್ರೆ ತುಂಬ ಕಾನ್ಸಂಟ್ರೇಟ್ ಮಾಡಿ ಮಾಡಬೇಕಾಗುತ್ತೆ. ಒಂದು ಸ್ವಲ್ಪ ನಿರ್ಲಕ್ಷ್ಯ ವಹಿಸಿದ್ರೂ ಟೇಸ್ಟು ಹಾಳಾಗೋ ಚಾನ್ಸಸ್ ತುಂಬಾ ಇರುತ್ತೆ. ನೀವು ಅಕ್ಕಿನ ಹಾಕಿದ್ಮೇಲೆ ಮತ್ತೆ ನೀವು ನೋಡಬೇಕಾಗುತ್ತೆ. ಖಾರ ಬೇಕಂತಂದರೆ ನೀವು ಖಾರ ಆ್ಯಡ್ ಮಾಡ್ಕೋಬೋದು, ಉಪ್ಪು ಬೇಕಂತಂದರೆ ಉಪ್ಪು ಆ್ಯಡ್ ಮಾಡ್ಕೋಬೋದು. ನಾನು ಯಾವಾಗಲೂ ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ, ಲಾಸ್ಟಲ್ಲಿ ನೋಡಿ ಹಾಕೊಳ್ಳೋಣ ಅಂದ್ಬಿಟ್ಟು. ಇವಾಗ ನನಗೆ ಸ್ವಲ್ಪ ಉಪ್ಪು ಖಾರ ಎರಡೂ ಕಡಿಮೆ ಅನ್ನಿಸ್ತಿದೆ. ನಾನು ಸ್ವಲ್ಪ ಇಲ್ಲಿ ಚಿಲ್ಲಿ ಪೌಡರ್ನ ಹಾಕ್ಕೋತೀನಿ. ಗ್ಯಾಸ್ಟ್ರಿಕ್ ಇರೋರು ಕಂಪ್ಲೀಟಾಗಿ ಹಸಿರು ಮೆಣಸಿನ್ಕಾಯಿನ ಅವಾಯ್ಡ್ ಮಾಡಿ ಚಿಲ್ಲಿ ಪೌಡರ್ನೇ ಹಾಕ್ಕೋಬೋದು.
ಆ್ಯಂಡ್ ಉಪ್ಪನ್ನು ಕೂಡ ನಾನು ಹಾಕೋತಾ ಇದ್ದೀನಿ ಇಲ್ಲಿ. ಯಾವಾಗಲೂ ನಾವು ಕುಕ್ಕರ್ ವಿಷಲ್ ಕುಕ್ಕರ್ ಕ್ಯಾಪ್ ಮುಚ್ಚೋಕ್ಕಿಂತ ಮುಂಚೆ ಟೇಸ್ಟ್ ಮಾಡಿದಾಗ ನಮ್ಮ ಬಾಯಿಗೆ ಸ್ವಲ್ಪ ಉಪ್ಪು ಅನಿಸ್ಬೇಕು. ಆವಾಗ ನಮಗೆ ವಿಷಲ್ ಬಂದಾದಮೇಲೆ ಅದು ಕರೆಕ್ಟಾಗಿ ಆಗಿರುತ್ತೆ. ಮಳೆಗಾಲ ಇದ್ದಾಗಂತೂ ನೈಟು ಈ ಥರ ಬಿರಿಯಾನಿ ಇರ್ಬೋದು, ಸ್ಪೈಸಿ ಐಟಮ್ನ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಇಲ್ಲಿ ಎಗ್ನ ಹಾಕ್ತಾಯಿದ್ದೀನಿ. ನಾನು ಐದು ಮೊಟ್ಟೆನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ತೊಗೋಬೋದು. ಎಗ್ಗನ್ನ ಹಾಕಿದ್ಮೇಲೆ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಒಡೆದೋಗೋ ಚಾನ್ಸಸ್ ಇರುತ್ತೆ. ಜಸ್ಟ್ ಸುಮ್ಮನೆ ಹೀಗೆ ಇದು ಮಾಡಿ. ಇವಾಗ ನಾನು ಲಾಸ್ಟಿಗೆ ನಿಂಬೆ ಹಣ್ಣಿನ ರಸನ ಹಾಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ಏನಪ್ಪ ಅಂತಂದರೆ, ನಿಂಬೆ ಹಣ್ಣಿನ ರಸ ಏನಕ್ಕೆ ಹಾಕ್ತೀವಿ ಅಂತಂದರೆ ಡೈಜೆಷನ್ ಪರ್ಪಸ್. ಇದರಲ್ಲೆಲ್ಲ ಮಸಾಲ ಐಟಮ್ ಹಾಕಿರ್ತೀವಿ, ನಮಗೇನಾದರೂ ಹೊಟ್ಟೆ ಉರಿ ಈ ಥರ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಇದನ್ನು ಹಾಕಿದ್ರೆ ಆ ಥರದ್ದೆಲ್ಲ ಅವಾಯ್ಡ್ ಆಗುತ್ತೆ. ನಾನು ಲಾಸ್ಟಿಗೆ ಹಾಕೋಕ್ಕೆ ಅಂತ ಇಟ್ಕೊಂಡಿದ್ನಲ್ಲ, ಇವಾಗ ಪುದೀನನ್ನ ಹಾಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಕೂಡ ಹಾಕೋತಾ ಇದ್ದೀನಿ. ಇವಾಗ ಏನು ಮಿಕ್ಸ್ ಮಾಡಬೇಡಿ, ಮತ್ತೆ ಇದು ಮಾಡಬೇಡಿ. ಕುಕ್ಕರ್ ಕ್ಯಾಪ್ನ ಹಾಕ್ಬಿಡಿ. ಕುಕ್ಕರ್ ಕ್ಯಾಪ್ ಹಾಕೋದಕ್ಕಿಂತ ಮುಂಚೆ ನಾವು ಮಿಸ್ ಮಾಡ್ದಿರ ತುಪ್ಪನ ಆ್ಯಡ್ ಮಾಡಬೇಕಾಗತ್ತೆ. ತುಪ್ಪ ಆ್ಯಡ್ ಮಾಡೋದ್ರಿಂದ ಅಂತೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಇದು ನಮಗೆ ಒಂದು ವಿಷಲ್ ಬಂದರೆ ಸಾಕು. ಎರಡು ವಿಷಲ್ ಎಲ್ಲ ಕೂಗ್ಸಕ್ಕೆ ಹೋಗ್ಬೇಡಿ. ಏಕೆ ಯಾಕೆ ಅಂತಂದರೆ ನಾವು ಅಕ್ಕಿನ ನೆನೆ ಹಾಕಿರ್ತೀವಿ, ಆವಾಗ ತಳ ಹಿಡಿದ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಸೊ ಒಂದು ವಿಷಲ್ ಬರೋವರೆಗೂ ಒಂದು ವಿಷಲ್ ಬಂದರೆ ಸಾಕು. ಒಂದು ವಿಷಲ್ ಬಂತು, ನಾನು ಸ್ಟವ್ನ ಆಫ್ ಮಾಡೀನಿ. ಒಂದು ಐದು ನಿಮಿಷ ಬಿಡೋಣ, ಅದು ವಿಷಲ್ ಎಲ್ಲ ಹೋಗಬೇಕು. ಅದಾದಮೇಲೆ ಎಗ್ ಬಿರಿಯಾನಿ ರೆಡಿ ಇರುತ್ತೆ. ಸೊ ಇವಾಗ ಕುಕ್ಕರ್ದು ವಿಷಲ್ ಹಾರಿದೆ, ನೋಡೋಣ ಎಗ್ ಬಿರಿಯಾನಿ ಹೇಗಾಗಿದೆ ಅಂತಂದ್ಬಿಟ್ಟು. ವಾವ್, ನೋಡಿ ಎಗ್ ಬಿರಿಯಾನಿ ಆಗಿದೆ. ಇವಾಗ ಕಲ್ಸೋದಕ್ಕಿಂತ ಮುಂಚೆ ನಾವು ಎಗ್ನ ಸಪ್ರೇಟಾಗಿ ತೆಗ್ದಿಟ್ಕೊಂಬಿಡೋಣ, ಇಲ್ಲ ಅಂತಂದರೆ ರೈಸ್ನ ಮಿಕ್ಸ್ ಮಾಡಬೇಕಾದ್ರೆ ಒಡೆದೋಗ್ಬಿಡುತ್ತೆ. ನಾನಿವಾಗ ಸಪ್ರೇಟ್ ಎಗ್ನ ಎತ್ಕೊತಾ ಇದ್ದೀನಿ.
ನಾವು ಎಗ್ ಸಪ್ರೇಟ್ ಮಾಡೋದ್ರಿಂದ ನೀಟಾಗಿ ರೈಸ್ನ ಮಿಕ್ಸ್ ಮಾಡ್ಕೋಬೋದು. ಇವಾಗ ರೈಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಫ್ಲೇವರ್ ಅಂತೂ ಸಖತ್ತಾಗಿ ಬರ್ತಿದೆ. ನಂಗಂತೂ ನೋಡ್ತಿದ್ರೇ ಫುಲ್ಲು ಹೊಟ್ಟೆ ಹಸಿವು ಜಾಸ್ತಿ ಆಗ್ತಿದೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಒಂದು ಬೌಲ್ಗೆ ಸರ್ವ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಗ್ ಬಿರಿಯಾನಿ ರೆಡಿ ಇದೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ತುಂಬ ವಿವಿಧ ರೀತಿಯಲ್ಲಿ ಎಗ್ ಬಿರಿಯಾನಿನ ಮಾಡ್ಬೋದು. ಅದರಲ್ಲಿ ನಾನು ಈ ಫುಲ್ ಮೊಟ್ಟೆ ಹಾಕಿ ಎಗ್ ಬಿರಿಯಾನಿನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.